ಓ ಬಂದ್ರೆ ಸ್ನೇಹಿತರೆ, ಬನ್ನಿ ಇವತ್ತು ನಿಮಗೋಸ್ಕರ ಸೂಪರ್ ಆಗಿರುವ ವಿಡಿಯೋ ತಂದಿದ್ದೀನಿ. ಅದೇನಂತ ಅಂದ್ರೆ ಇವತ್ತು YouTube ಕಡೆಯಿಂದ ನಾಲ್ಕು ಹೊಸ ಬೆಂಕಿ ಅಪ್ಡೇಟ್ಸ್ ಬಂದಿದೆ. ಅದೇನು ಅಪ್ಡೇಟ್ಸ್ ಅಂತ ಡೀಟೇಲ್ ಆಗಿ ಒನ್ ಬೈ ಒನ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ಮೊದಲನೇ ಅಪ್ಡೇಟ್ ಬಗ್ಗೆ ಮಾತಾಡೋಣ. ಮೊದಲನೇ ಅಪ್ಡೇಟ್ ಬಗ್ಗೆ ಮಾತಾಡ್ಬೇಕಂತ ಅಂದ್ರೆ ಸೂಪರ್ ಅಪ್ಡೇಟ್ ಇದೆ ಅಂತಾನೆ ಹೇಳ್ಬೋದು. ಅದೇನಂತ ಅಂದ್ರೆ ಇಂಪ್ರೂವಿಂಗ್ ಕಮೆಂಟ್ಸ್ ಮಾಡ್ರೇಷನ್. ಅಂದ್ರೆ ಈಗ ಅಕಸ್ಮಾತ್ ಕ್ರಿಯೇಟರ್ಸ್ಗೆ ತುಂಬಾ ಟಫ್ ಆಗ್ತಿತ್ತು. ಈಗ ಅಕಸ್ಮಾತ್ ಹತ್ತು ಜನ ಟಾರ್ಗೆಟ್ ಮಾಡ್ರೆ ಹತ್ತು ಜನ ನನ್ನ ಕಮೆಂಟ್ಗೆ ಸ್ಪ್ಯಾಮ್ ಆಗ್ತಿದ್ರು, is a fake YouTuber, is giving fake information, ಈ ತರ ಹತ್ತು ಇಪ್ಪತ್ತು ಸತಿ ಸ್ಪ್ಯಾಮ್ ಆಗ್ತಿದ್ರು ಹತ್ತು ಜನ ನನ್ನ ಪರ್ಟಿಕ್ಯುಲರ್ ವಿಡಿಯೋಗೆ. ಸೊ ಅವ್ರದ್ದೆಲ್ಲ ಕಮೆಂಟ್ ಕ್ಲಿಕ್ ಕೊಟ್ಟು ಕ್ಲಿಕ್ ಕೊಟ್ಟು ರಿಮೂವ್ ಮಾಡಬೇಕಿತ್ತು. ಈಗ ಏನು ಮುಂಚೆ ಎಲ್ಲ ಹೆಂಗಿತ್ತು, ಬೇರೆ ಲಿಮಿಟೆಡ್ ಕಮೆಂಟ್ಸ್. ಈಗ ಉದಾಹರಣೆಗೋಸ್ಕರ ಐದು ಕಮೆಂಟ್ಸ್ ಅಂದ್ರೆ ಬೇರೆ ಐದು ಕಮೆಂಟ್ಸ್ ಚಾಯ್ಸ್ ಮಾಡಿ ಮಾಡಬೇಕು, ಇನ್ನು ಮಿಕ್ಕಿದೆಲ್ಲ ತುಂಬಾ ಇರುತ್ತೆ ಕಮೆಂಟ್ಸ್. ಸೊ ಇದೆಲ್ಲ ತುಂಬಾ ಗೋಳ್ ಆಗ್ತಿತ್ತು ಯೂಟ್ಯೂಬರ್ಸ್ಗೆ. ಆ ಪರ್ಟಿಕ್ಯುಲರ್ ಟೆನ್ಷನ್ ಇದೆ ಸಾಲ್ವ್ ಮಾಡಿದ್ರು ಯೂಟ್ಯೂಬರು. ಈಗ ಎಷ್ಟು ಬೇಕಾದ್ರೂ ಕಮೆಂಟ್ಸ್ ಚಾಯ್ಸ್ ಮಾಡು, ಸೆಲೆಕ್ಟ್ ಆಲ್ ಕಮೆಂಟ್ಸ್ ಅಂತ ನಮ್ಗೆ ಆಪ್ಷನ್ ಕೊಟ್ಟಿದ್ದಾರೆ ಇಲ್ಲಿ. ಸೊ ಫುಲ್ ಕಂಟ್ರೋಲ್ ಕೊಟ್ಟಿದ್ದಾರೆ ನಮ್ಗೆ ಕಮೆಂಟ್ಸ್ ನೋಡೋದಕ್ಕೆ. ಸೊ ಇದ್ರಗೋಸ್ಕರ ಅಕಸ್ಮಾತ್ ಎಲ್ಲ ಸೆಲೆಕ್ಟ್ ಆಲ್ ಕೊಟ್ಬಿಟ್ಟು, ಈಗ ಅಕಸ್ಮಾತ್ ಏನಾದ್ರು ಹತ್ತು ಜನ ಹೇಳಿದ್ರೆ ಹತ್ತು ಜನದ ಕಮೆಂಟ್ಸ್ ಸೆಲೆಕ್ಟ್ ಮಾಡ್ಬಿಟ್ಟು ರಿಮೂವ್ ಮಾಡ್ಬೋದು, ರಿಪೋರ್ಟ್ ಮಾಡ್ಬೋದು ಅಥವಾ ಹೈಡ್ ಮಾಡ್ಬೋದು. ಸೊ ಈ ರೀತಿ ನಮ್ಗೆ ಫುಲ್ ಕಂಟ್ರೋಲ್ ಆನ್ ಕಮೆಂಟ್ಸ್ ಮತ್ತೆ ಮ್ಯಾನೇಜ್ಮೆಂಟ್ ಆನ್ ಕಮೆಂಟ್ಸ್ ನಮ್ಗೆ ಪೂರ್ತಿ ಫೀಚರ್ಸ್ ಕೊಟ್ಟಿದ್ದಾರೆ. ಸೊ ಈ ಪರ್ಟಿಕ್ಯುಲರ್ ಫೀಚರ್ ಈ ವಾರ ಎಲ್ಲ ಕ್ರಿಯೇಟರ್ಸ್ಗೆ ಸಿಗತ್ತಂತ YouTube ಅವರು ಹೇಳ್ತಿದ್ದಾರೆ. ಇದೊಂದು ಸೂಪರ್ ಫೀಚರ್. ನೆಕ್ಸ್ಟ್ ಬಂದ್ಬಿಟ್ಟು ಎರಡನೇ ಅಪ್ಡೇಟ್. ಎರಡನೇ ಅಪ್ಡೇಟ್ ಬಗ್ಗೆ ಮಾತಾಡ್ಬೇಕಂತ ಅಂದ್ರೆ ಎಫೆಕ್ಟ್ ಮೇಕರ್. ಈ ಎಫೆಕ್ಟ್ ಮೇಕರ್ ಏನಂತ ಅಂದ್ರೆ, ಈಗ ಅಕಸ್ಮಾತ್ ಏನಾದ್ರು ನೀವು ಈಗೆಲ್ಲ ಜಾಸ್ತಿ ಯೂಟ್ಯೂಬರ್ ಶಾರ್ಟ್ಸ್ ಮೇಲೆ ಫೋಕಸ್ ಮಾಡ್ತಿದ್ದಾರೆ, ಶಾರ್ಟ್ಸ್ ನಲ್ಲಿ ಹೇಗೆ ಹೇಗೆ ಇಂಪ್ರೂವ್ಮೆಂಟ್ಸ್ ತರಬೇಕಂತ. ಈಗ ಏನ್ ಮಾಡ್ತಿದ್ದಾರೆ, ಈಗ ನೀವೇನ್ ಮಾಡ್ಬೋದು, ಎಫೆಕ್ಟ್ಸ್ ಮಾಡ್ಬೋದು, ಎಫೆಕ್ಟ್ಸ್ ಎಲ್ಲ ಕ್ರಿಯೇಟ್ ಮಾಡ್ಬೋದು. ಅಥವಾ ನೀವೇನ್ ಮಾಡ್ಬೋದು, ಎಫೆಕ್ಟ್ಸ್ ನ ಯೂಸ್ ಮಾಡ್ಬೋದು ಶಾರ್ಟ್ಸ್ ಅಲ್ಲಿ. ಎಫೆಕ್ಟ್ ಕ್ರಿಯೇಟ್ ಮಾಡೋದಂದ್ರೆ ಈಗ ಜೆನ್ ಎ ಐ ಅಂತ ಒಂದು ಎ ಐ ಜೊತೆ ಕೊಲಾಬ್ರೇಟ್ ಆಗಿ ಇವರು ಟೆಸ್ಟಿಂಗ್ ಮಾಡ್ತಾ ಇರೋವಂಥದ್ದು. ಆಕ್ಚುಲಿ ಕ್ರಿಯೇಟ್ ಮಾಡೋದು ಇನ್ನು ಸ್ವಲ್ಪ ಟೆಸ್ಟಿಂಗ್ ಅಲ್ಲಿ ಇದೆಯಂತೆ. ಸೊ ಬೇರೆ ಕಂಟ್ರೀಸ್ ಅಲ್ಲೆಲ್ಲ ಲಾಂಚ್ ಆಗಿದೆ ಅಂತ, ನಮ್ಮ ಇಂಡಿಯಾದಲ್ಲೂ ತರ್ತಾರಂತೆ ಕೆಲವೊಂದು ವಾರದಲ್ಲಿ ಅಂತ ಯೂಟ್ಯೂಬರ್ ಹೇಳ್ತಿದ್ದಾರೆ. ಏನಂದ್ರೆ ಎಫೆಕ್ಟ್ಸ್ ಕ್ರಿಯೇಟ್ ಮಾಡ್ಬೋದು. ಈಗ ಉದಾಹರಣೆಗೋಸ್ಕರ ನಿಮ್ ಫೇಸ್ ನ ಚೇಂಜ್ ಮಾಡೋದು, ಈಗ ಉದಾಹರಣೆಗೋಸ್ಕರ ಗೇಮ್ಸ್ ಕ್ಯಾರೆಕ್ಟರ್, ಉದಾಹರಣೆಗೋಸ್ಕರ ಫ್ರೀ ಫೈರ್ ಇಟ್ಕೊಳ್ಳೋಣ, ಫ್ರೀ ಫೈರ್ ಕ್ಯಾರೆಕ್ಟರ್ ಚೇಂಜ್ ಮಾಡ್ಕೊಳ್ಳೋದು, ಪಬ್ಜಿ ಕ್ಯಾರೆಕ್ಟರ್ ತರ ಫೇಸ್ ನ ಚೇಂಜ್ ಮಾಡ್ಕೊಳ್ಳೋದು, ರೋಬ್ಲಾಕ್ಸ್, ಮೈನ್ಕ್ರಾಫ್ಟ್ಸ್, ಈ ರೀತಿ ಗೇಮ್ಸ್ ಕ್ಯಾರೆಕ್ಟರ್ ಚೇಂಜ್ ಮಾಡ್ಕೊಳ್ಳೋದು ನಮ್ಮ ಮುಖ. ಆಮೇಲೆ ಅಕಸ್ಮಾತ್ ಏನಾದ್ರು ಒಂದ್ ತರಕಾರಿ ಇಟ್ಕೊಳ್ಳೋಣ, ಈಗ ಅಕಸ್ಮಾತ್ ಮೆಣಸಿನ್ಕಾಯಿ ಇಟ್ಕೊಳ್ಳೋಣ, ಮೆಣಸಿನ್ಕಾಯಿ ನಮ್ಮ ತಲೆಯಲ್ಲಿ ಇಟ್ರೆ ಅವಾಗ ಏನ್ ಮಾಡುತ್ತೆ ಎ ಐ ನಮ್ ತರ ಏನನ್ನ ಮೆಣಸಿನ್ಕಾಯಿ ರೀತಿಯಲ್ಲಿ ಕನ್ವರ್ಟ್ ಮಾಡುತ್ತೆ ಎ ಐ ಸಹಾಯದಿಂದ. ಸೊ ಈ ರೀತಿ ಒಂದು ಎಲ್ಲ ಫೀಚರ್ಸ್ ತರ್ತಿದ್ದಾರೆ ಎಫೆಕ್ಟ್ ಮೇಕರ್ ಅಂತ. ನನ್ಗಂತೂ ತುಂಬಾ ಇಷ್ಟ ಆಯ್ತು ಈ ಅಪ್ಡೇಟ್ ಅಂತಾನು ಹೇಳ್ಬೋದು. ಮೂರನೇ ಅಪ್ಡೇಟ್ ಇದು ಮೋಸ್ಟ್ ಇಂಪಾರ್ಟೆಂಟ್ ಮತ್ತೆ ಸೂಪರ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಅದೇನಂತ ಅಂದ್ರೆ ಸಬ್ಸ್ಕ್ರೈಬರ್ಸ್ ಓನ್ಲಿ ಕಮೆಂಟ್. ಈಗ ಉದಾಹರಣೆಗೋಸ್ಕರ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿರೋ ಬಂದು ಕಮೆಂಟ್ ಹಾಕ್ಬಿಡ್ತೀರಾ. ಸೊ ಇದ್ರಗೋಸ್ಕರ ಏನಾಗುತ್ತೆ, ನಮಗೂ ಲಾಸ್ ಆಗುತ್ತಲ್ವಾ ಇಲ್ಲಿ. ಮತ್ತೆ ಸಬ್ಸ್ಕ್ರೈಬರ್ಸ್ ಇನ್ಕ್ರೀಸ್ ಅಲ್ಲ, ಉದಾಹರಣೆಗೋಸ್ಕರ ಹೊಸ ಹೊಸ ಕ್ರಿಯೇಟರ್ಸ್ ಆಗ್ಲಿ ಯಾರು ಒಂದು ಸಬ್ಸ್ಕ್ರೈಬ್ ಆಗಿರೋರೆಲ್ಲ ಕಮೆಂಟ್ ಹಾಕ್ತಾರೆ. ಇನ್ಮೇಲೆ ನಮ್ಗೆ ಆಪ್ಷನ್ ಬರುತ್ತೆ, ಸ್ಕ್ರೀನ್ ತೋರಿಸಿ ನೋಡ್ತಾ ಇರ್ಬೋದಲ್ಲ, ಕಮೆಂಟ್ಸ್ ಮಾಡ್ರೇಷನ್ ಕೆಳಗಡೆ ನಮ್ಗೆ ಏನ್ ಬರುತ್ತೆ ಅಲ್ಲಿ ಆ ಒಂದು ಆಪ್ಷನ್ ಸಿಗುತ್ತೆ, only for subscribers who can comment. Subscribers ಎಷ್ಟು ದಿನ ಸಬ್ಸ್ಕ್ರೈಬ್ ಆಗಿರ್ಬೇಕು, ಒಂದ್ ದಿನ, ಎರಡು ದಿನ, ಮೂರ್ ದಿನ, ಒಂದ್ ತಿಂಗಳು, ಒಂದ್ ವಾರ. ಸೊ ಈ ರೀತಿ ಎಲ್ಲ ನಾವು ಚಾಯ್ಸ್ ಮಾಡ್ಬೋದು ಆಪ್ಷನ್ಸ್. ಸೊ ಇದೊಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು. ಇನ್ನು ಮೇಲೆ ನಮಗೆ ಸಬ್ಸ್ಕ್ರೈಬರ್ಸ್ ಬೇಗ ಬೇಗ ಇನ್ಕ್ರೀಸ್ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಬೇರೆ ಓನ್ಲಿ ಸಬ್ಸ್ಕ್ರೈಬರ್ಸ್ ಮಾತ್ರ ಕಮೆಂಟ್ ಹಾಕ್ಬೇಕಂತಂದ್ರೆ ಈ ಫೀಚರ್ ಚಾಯ್ಸ್ ಮಾಡಿ. ಆಮೇಲೆ ಅಕಸ್ಮಾತ್ ನ್ಯೂ ಕ್ರಿಯೇಟರ್ಸ್ ಅಂತಾನು ಬೇಕಾದ್ರೆ ಈ ಫೀಚರ್ ಚಾಯ್ಸ್ ಮಾಡ್ಬೋದು. ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಎಸ್ಪೆಷಲಿ ನ್ಯೂ ಕ್ರಿಯೇಟರ್ಸ್ಗೆ. Because ಯಾರು ಬಂದ್ಬಿಟ್ಟು ಕಮೆಂಟ್ ಹಾಕ್ಬಿಟ್ಟು ಓ ಚೆನ್ನಾಗಿದೆ ಅಥವಾ ತುಂಬಾ ಜನ ಬಂದ್ಬಿಟ್ಟು ಡೌಟ್ಸ್ ಕೇಳ್ತಾರಲ್ಲೋ, ಸೊ ಇದ್ರಿಗೋಸ್ಕರ ಸಬ್ಸ್ಕ್ರೈಬರ್ಸ್ ಇಲ್ಲಿ ಗ್ರೋತ್ ಆಗ್ತಿಲ್ಲ ವ್ಯೂವರ್ಸ್ ಏನು ಯೂಟ್ಯೂಬರ್ಸ್ಗೆ ಕ್ರಿಯೇಟರ್ಸ್ಗೆ ಅಂತ ಹೆಂಗೆ ಲೆವೆಲ್ ತಂದಿದ್ರು ಆಪ್ಷನ್, ಅದೇ ರೀತಿ ನಮಗೆ ವಿಡಿಯೋದಲ್ಲಿ ಕೂಡ ತಂದಿದ್ದಾರೆ. ನನಗಂತೂ ತುಂಬಾ ಇಷ್ಟ ಆಯ್ತು, ಸೂಪರ್ ಫೀಚರ್ ಇದು, ಥಮ್ಸ್ ಅಪ್ ಅಂತ ಹೇಳ್ಬೋದು ಯೂಟ್ಯೂಬರ್ಗೆ ಈ ಫೀಚರ್ ಮೇಲೆ. ಸೊ ಎಸ್ಪೆಷಲಿ ಇದು ಟೈವಾನಲ್ಲಿ ಇನ್ನೂ ಇದೆ, ಟೈವಾನು, ಟರ್ಕಿ ಇಂಥ ಜಾಗದಲ್ಲೆಲ್ಲ ಇನ್ನೂ ಇದು ಲಾಂಚ್ ಆಗಿದೆ, ಅದು ಡೆಸ್ಕ್ಟಾಪ್ ಮತ್ತೆ ಪ್ಲಸ್ ಮೊಬೈಲಲ್ಲಿ. ಇನ್ನು ಫ್ಯೂಚರ್ ಅಪ್ಕಮಿಂಗ್ ಮಂತ್ಸ್ ಅಲ್ಲಿ ಈ ಪರ್ಟಿಕ್ಯುಲರ್ ಫ್ಯೂಚರ್ನ ರೋಲ್ ಔಟ್ ಮಾಡ್ತಾರೆ ಯೂಟ್ಯೂಬ್ ಅವರು ಇಡೀ ವರ್ಲ್ಡ್ ವೈಡ್ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಬಂದ್ಬಿಟ್ಟು ನಾಲ್ಕನೇ ಅಪ್ಡೇಟ್ಗೆ ಹೋಗೋಣ. ಇದು ಬ್ರ್ಯಾಂಡ್ ಕನೆಕ್ಟ್ ಕೊಲಾಬ್ರೇಷನ್. ನೀವೆಲ್ಲ ನೋಡಿರ್ಬೋದು ಮಿಸ್ಟರ್ ಬೀಸ್ಟ್ videos ಎಲ್ಲ ಕೊಲಾಬ್ರೇಷನ್ ಇರುತ್ತೆ, ಆ ಕೊಲಾಬ್ರೇಷನ್ ಇಂಥ ಕಂಪನಿ ಕೊಲಾಬ್ರೇಷನ್ಸ್ ಅಂತ. ಈಗ ಏನ್ ಮಾಡಿದ್ರು, ಇನ್ನೂ ಸೆಪರೇಟ್ ಆಗಿ ಕೊಲಾಬ್ರೇಷನ್ ಮಾಡ್ತಿದ್ದಾರೆ ಯೂಟ್ಯೂಬರ್ಸ್ ಅಷ್ಟೇ ಅಲ್ಲ. ಇನ್ಮೇಲೆ ಅಕಸ್ಮಾತ್ ಅಡ್ವರ್ಟೈಸರ್ಸ್ ಅಥವಾ ಬ್ರ್ಯಾಂಡ್ ಕನೆಕ್ಟ್ ಅವ್ರು ಬಂದ್ರೆ, ಉದಾಹರಣೆಗೋಸ್ಕರ ಆಪಲ್ ಕಂಪನಿಯವರು ನನಗೆ ಕೊಟ್ಟರು ಇದ ಪ್ರಮೋಟ್ ಮಾಡು ಅಂತ, ಒಂದು ಶಾರ್ಟ್ ವಿಡಿಯೋದಲ್ಲಿ ಅಥವಾ ಒಂದು ವಿಡಿಯೋದಲ್ಲಿ ಪ್ರಮೋಟ್ ಮಾಡ್ತೀನಿ ಅದರ ಪ್ರಮೋಟ್ ಮಾಡಿದ್ಮೇಲೆ ಅಲ್ಲಿ ನಮ್ಗೆ ಸಬ್ಸ್ಕ್ರೈಬ್ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಕೊಟ್ರೆ ಎರಡು ರೀತಿ ನಮ್ಗೆ ಕಾಣಿಸುತ್ತೆ, ಯಾರನ್ನ ಯಾರ ಜೊತೆ ಕೊಲಾಬ್ರೇಟ್ ಆಗಿದೀವಿ ನಾವು, ಆಮೇಲೆ ಯಾರ ನೇಮ್ ಇದೆ. ಉದಾಹರಣೆಗೋಸ್ಕರ ಹೇಳ್ದಲ್ಲ ಆಪಲ್ ಕಂಪನಿ ಅವ್ರದ್ದು tech with bharath, ಆಮೇಲೆ ಕೆಳಗಡೆ ಆಪಲ್ ವಿಸಿಟ್ ಸೈಟ್ ಅಂತ ಇರುತ್ತೆ, ಕ್ಲಿಕ್ ಕೊಟ್ರೆ ಅಲ್ಲಿ ವಿಸಿಟ್ ಮಾಡ್ಬೋದು ಸೈಟು. ಸೊ ಇದ್ರಗೋಸ್ಕರ ಕ್ರಿಯೇಟರ್ಸ್ಗೂ ಮತ್ತೆ ಯಾರು ನೋಡ್ತಿದ್ದಾರೆ ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದಾರೆ ವ್ಯೂವರ್ಸ್ಗೂ ಇಂಟ್ರೆಸ್ಟ್ ಇದ್ರೆ ಆ ಪ್ರಾಡಕ್ಟ್ ಮೇಲೆ ಅಲ್ಲಿ ಕ್ಲಿಕ್ ಕೊಟ್ಬಿಟ್ಟು ಅಲ್ಲೇ ಸೈಟ್ಗೆ ಆರಾಮಾಗಿ ವಿಸಿಟ್ ಮಾಡ್ಬೋದು. ಒಂದೇ ವಿಡಿಯೋಗೆ ಫುಲ್ ಕಂಟ್ರೋಲ್ ಕೊಡ್ತಾ ಇದೀವಿ ನಮ್ಮ ಅಡ್ವರ್ಟೈಸರ್ಸ್ಗೆ ಅಥವಾ ಬ್ರ್ಯಾಂಡ್ ಕನೆಕ್ಟ್ ಅವ್ರಿಗೆಲ್ಲ. ಸುಮ್ಮನೆ ಇಂಟ್ರೆಸ್ಟ್ ಏನ್ ಪೂರ್ತಿ ಚಾನಲ್ಗೆ ಏತಕ್ಕೆ ಕಂಟ್ರೋಲ್ ಕೊಡೋದು, ತುಂಬಾ ರಿಸ್ಕ್ ತಗೊಂಬಾರ್ದಂತ ಯೂಟ್ಯೂಬ್ ಅವರು ಈ ರೀತಿ ಮಾಡ್ತಿದ್ದಾರೆ. Because trust ಮಾಡೋಕ್ಕಾಗಲ್ಲ, ಹೇಳೋಕ್ಕಾಗಲ್ಲ ಒಂದೊಂದ್ಸತಿ. ಆ, ತುಂಬಾ ಜನ ತುಂಬಾ ಥರ್ಡ್ ಪಾರ್ಟಿ ಏನೇನಿದೆ ಕಂಪನೀಸ್ ಎಲ್ಲ ನಮ್ಮ ಚಾನಲ್ನ ಹ್ಯಾಕ್ ಮಾಡ್ಕೊಬೋದು. ಸೊ ಅದಕ್ಕೋಸ್ಕರ ಒಂದೇ ವಿಡಿಯೋದಲ್ಲಿ ಕಂಟ್ರೋಲ್ ಕೊಟ್ರೆ ಅವ್ರಿಗೂ ಈಸಿ ಆಗುತ್ತೆ, ಕ್ರಿಯೇಟರ್ಸ್ಗೂ ಈಸಿ ಆಗುತ್ತೆ, ವ್ಯೂವರ್ಸ್ಗೂ ಈಸಿ ಆಗುತ್ತಲ್ಲ ಅಂತ ಒಂದು ಮೈಂಡ್ ಸೆಟ್ ಇಟ್ಕೊಂಡು ಯೂಟ್ಯೂಬ್ ಅವರು ಈ ಒಂದು ಫ್ಯೂಚರ್ನ ರೋಲ್ ಔಟ್ ಮಾಡಿದ್ದಾರೆ. ಸೊ ಇದು ಆಕ್ಚುಲಿ ಬಂದ್ಬಿಟ್ಟು ಫೀಚರ್ ರೋಲ್ ಔಟ್ ಆಗಿದೆ. ಅಕಸ್ಮಾತ್ ಸಿಕ್ಕಿಲ್ಲ ಅಂತ ಅಂದ್ರೆ ನೀವು ನೋಡಿ, ಯಾರ್ಯಾರು ಎಸ್ಪೆಷಲಿ ಜಾಸ್ತಿ ಬ್ರ್ಯಾಂಡ್ ಕನೆಕ್ಟ್ ಸಿಗುತ್ತೆ ಅವ್ರಿಗೆ ಫೀಚರ್ ನೋಡೋಕೆ ಜಾಸ್ತಿ ಸಿಗುತ್ತೆ. ಕೆಲವೊಂದು ವಾರದಲ್ಲಿ ಈ ಫೀಚರ್ ಕೂಡ ನಮ್ಮ ಇಂಡಿಯಾದಲ್ಲಿ ಬರಲಿದೆ ಅಂತ ಯೂಟ್ಯೂಬ್ ಅವರು ಹೇಳಿದ್ದಾರೆ. ಸೊ ಇಷ್ಟು ಪಾಪ ನಾಲ್ಕು ಅಪ್ಡೇಟ್ ಬಂದಿದ್ದಾರೆ YouTube.
ನೋಡೋರಲ್ಲ, ಭರತಿಗೆ ನಾಲ್ಕು ಹೇಳ್ದ ಅಪ್ಡೇಟು. ನನಗೆ ಫಸ್ಟ್ನೇ ಅಪ್ಡೇಟು ಮೂರನೇ ಅಪ್ಡೇಟ್ಗೂ ಒಂದು ವ್ಯತ್ಯಾಸ ಹೇಳಿದೆ. ಏನಪ್ಪ ಅಂದ್ರೆ ಫಸ್ಟ್ನೇ ಅಪ್ಡೇಟಲ್ಲಿ ಏನು ಹೇಳ್ತಾನೆ, ಯಾರು ಕೆಟ್ಟದಾಗ ಕಮೆಂಟ್ ಹಾಕೋರು ಅವ್ರನ್ನ ಹೈಡ್ ಮಾಡ್ಬೋದು, ಸೆಲೆಕ್ಟ್ ಮಾಡ್ಬೋದು, ಏನಾದ್ರು ಮಾಡ್ಬೋದು ಅಂತ. ಆಪ್ಷನ್ ಅವಶ್ಯಕತೆನೇ ಇಲ್ಲ. ಮೂರನೇ ಆಪ್ಷನ್ ಏನಿದೆ, ಸಬ್ಸ್ಕ್ರೈಬರ್ಸ್ ಓನ್ಲಿ ಕಮೆಂಟ್ ಅಂತ ಕೊಟ್ಬಿಟ್ರೆ ಮುಗೀತು. ಅಲ್ಲಿ ಸಬ್ಸ್ಕ್ರೈಬ್ ಆದವ್ರನ್ನ ಅಲ್ಲೇ ಅವ್ರು ಕಮೆಂಟ್ ಹಾಕ್ತಾರೆ, ನಾವು ಹೈಡ್ ಮಾಡ್ಬೋದು. ಯಾಕಂದ್ರೆ ರೋಡಲ್ಲಿ ಹೋಗೋರು ಆ YouTube ಅಲ್ಲಿ ಹೋಗೋರು ಅಂದ್ರೆ ರೋಡಲ್ಲಿ ಹೋಗೋರು ಅರ್ಥ ಮಾಡ್ಕೊಳ್ಳಿ, YouTube ಅಲ್ಲಿ ಹೋಗೋ ಬರೋರೆಲ್ಲ ಕಮೆಂಟ್ ಹಾಕ್ತಾರೆ ವಿಡಿಯೋ ನೋಡಿ. ಅದರಿಂದ ನಮ್ಗೆ ಲಾಸೆ ಏನು ಇದಿಲ್ಲ, ಒಂದು ವ್ಯೂಸ್ ಬರುತ್ತೆ ಅಷ್ಟೇ. ಅವ್ನು ಕಮೆ ಕೆಟ್ಟದಾಗ ಏನೋ ಕಮೆಂಟ್ ಹಾಕ್ಬಿಟ್ಟು ಹೋಗ್ತಾನೆ, ಅವನೇ ನಮ್ಮ ಸಬ್ಸ್ಕ್ರೈಬರ್ಸ್ ಅಲ್ಲ, ನಮ್ಮ ವ್ಯೂವರ್ ಅಲ್ಲ, ಏನೂ ಅಲ್ಲ ಅಲ್ವಾ. ಅದೇ ನಾವು ಸಬ್ಸ್ಕ್ರೈಬರ್ಸ್ನ ಆಪ್ಷನ್ ಆನ್ ಮಾಡಿ ಇಟ್ಕೊಂಡ್ಬಿಟ್ರೆ ಅಲ್ಲಿ ಸಬ್ಸ್ಕ್ರೈಬರ್ಸ್ಗಳು ಮಾತ್ರ ಕಮೆಂಟ್ ಹಾಕಿದ್ರೆ ಬರುತ್ತೆ. ಮಿಗ್ದೋರು ಆ ಅದರ್ಸು ಯಾರು ಕೆಟ್ಟದಾಗ ಹಾಕ್ಬೇಕು ಅಂತಿದ್ದಾರೆ ಅವ್ರು ಕಮೆಂಟೇ ಹಾಕಲ್ಲ. ಮೊದಲೇ ಆಪ್ಷನ್ ನಂಗೆ ಅವಶ್ಯಕತೆ ಇರಲಿಲ್ಲ, ಏನಕ್ಕೋ ಆ ಆಪ್ಷನ್ ತಂದಿದ್ದಾರೆ, ಇರಲಿ, ಆಪ್ಷನ್ ಸೆಲೆಕ್ಟ್ ಮಾಡಿದವ್ರಿಗೆ ಅದು ಯೂಸ್ ಆಗುತ್ತೆ. ಬಟ್ ನನಗೆ ಮಾತ್ರ ಆ ಆಪ್ಷನ್ ಬಂದ್ಮೇಲೆ ನಾವು ಅದೇ ಆಪ್ಷನ್ ಆನ್ ಮಾಡ್ಕೊತೀವಿ. ಯಾಕಂದ್ರೆ ಸಬ್ಸ್ಕ್ರೈಬರ್ ನಾನು ಎಷ್ಟೊಂದು ಜನ ನಿಜ ಹೇಳ್ತೀನಿ, YouTube ಮಾನಿಟೈಸೇಷನ್ಗೆ ಅಪ್ಲೈಗೆ ಕೊಡ್ತಾರೆ ನನಗೆ, ಸರ್ ಮಾಡ್ಕೊಡಿ ಸರ್ ಅಂತ. ಹಾಗಾದ್ರೆ ಅವೆಲ್ಲ ಫ್ರೀಯಾಗಿ ಮಾಡ್ಕೊಡ್ತಿರಲ್ಲ. ಅವ್ರ ಚಾನಲ್ ತೆಗೆದು ನೋಡ್ರೆ ಬರುತ್ತೆ ಏನಾಗಿತ್ತು ಬರೋದು, ಮಾನಿಟೈಸೇಷನ್ಗೆ ಅಪ್ಲೈ ಕೊಟ್ಟಾಗ ನಾವು ಅವ್ರದ್ದು ಹೋಗಿ ಚಾನಲ್ ಚೆಕ್ ಮಾಡ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬರೇ ಆಗಿರಲ್ಲ ಅದು.
ಹ್ಮ್ ಹೌದು ಪಾಪ, ತುಂಬಾ ಜನದ್ದು ನಾನು ನೋಟಿಸ್ ಮಾಡಿದೀನಿ.
ಹಾ ಸಬ್ಸ್ಕ್ರೈಬ್ ಆಗಿರಲ್ಲ, ಸುಮ್ಮನೆ ವಿಡಿಯೋ ನೋಡ್ತಾರೆ, ಭರತ್ ಫ್ರೀಯಾಗಿ ಹೆಲ್ಪ್ ಮಾಡ್ತಾನೆ, ಅಲ್ಲಿ ಕನ್ನಡ ಕ್ರಿಯೇಟರ್ ಕ್ರಿಯೇಟರ್ ಅವ್ರ ದುಡ್ಡು ಕೇಳ್ತಾರೆ, ಇವ್ರ ಹತ್ರ ಹೋಗ್ಬಿಡಿ ಫ್ರೀಯಾಗಿ ಮಾಡ್ಕೊಟ್ಬಿಡ್ತಾರೆ ಅಂತ ಇಲ್ಲಿ ಬಂದ್ಬಿಡ್ತಾ ಇದ್ರು. ನಾನು ಚಾನಲ್ ತೆಗೆದು ನೋಡಿದಾಗ ನಂಗೆ ತುಂಬಾ ಬೇಜಾರಾಗ್ತಾ ಇತ್ತು, ಯಾಕಂದ್ರೆ ಸಬ್ಸ್ಕ್ರೈಬೇ ಆಗಿರಲ್ಲ ನಮ್ಮ ಚಾನಲ್ನ. ಈಗ ಈ ಆಪ್ಷನ್ ಬಂದ್ರೆ ನನಗಂತೂ ತುಂಬಾ ಖುಷಿ ಆಗ್ತಿದೆ, because ನಾವು ಸಬ್ಸ್ಕ್ರೈಬ್ ನಾನು ಮಾಡ್ತೀನಿ. ಅದು ಬೇರೆ ಈಗ ಚಾರ್ಜಸ್ ನಾವು ಕೂಡ ಮಾಡ್ತಾ ಇದೀವಿ. ಓಕೆ, ಯಾಕಂದ್ರೆ ನಮಗೂ ಅನುಭವ ಆಯ್ತು, ಫ್ರೀಯಾಗಿ ಕೊಟ್ಟಿದ್ರಿಂದ ಏನು ಸಿಕ್ಕಿಲ್ಲ, ನನ್ನ ಮಗಂಗೆ ಹೆಸರು ಏನು ಬರಲಿಲ್ಲ. ಲೆಕ್ಕ ಹಾಕೊಳ್ಳಿ, ಫ್ರೀಯಾಗಿ ಬಂದು ಮಾಡ್ಕೊಂಡು ಹೋಗೋರು ಚಾನಲ್ ಚೆಕ್ ಮಾಡಿದಾಗ ನನ್ನ ಮಗನ ಚಾನಲ್ ಸಬ್ಸ್ಕ್ರೈಬ್ ಆಗಿರೋ ಅಂದ್ರೆ ಸಬ್ಸ್ಕ್ರೈಬೇ ಆಗಿರಲ್ಲ. ಆ ಥರ ಎಲ್ಲ ಫ್ರೀಯಾಗಿ ಮಾಡ್ಕೊಂಡು ಹೋದ್ರು. ಇರ್ಲಿ, ಅದು ಹಳೆ ಕತೆ ಇರ್ಲಿ. ಈ ಆಪ್ಷನ್ ತುಂಬಾ ಒಳ್ಳೇದು ನನಗೆ ಕೇಳಿದ್ರೆ. ನೀವು ಕುಷ್ಟ ಕೂಡ ಅಷ್ಟೇ, ಏನಾದ್ರು ಈ ಆಪ್ಷನ್ ಬಂದ್ರೆ ಹಾ ನಿಮ್ಗಳಿಗೆ ಬೇಗ ಎಲ್ಲರೂ ಆನ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬರ್ಸ್ಗಳು ಮಾತ್ರನೇ ಕಮೆಂಟ್ ಆಗ್ಲಿ, ಅದರ್ಸ್ ಎಲ್ಲ ಬೇಗ ಆಗಿಲ್ಲ. ಅವಾಗ ಕಮೆಂಟ್ ಹಾಕ್ಬೇಕಾದ್ರೆ ಸಬ್ಸ್ಕ್ರೈಬ್ ಅಂತ ಕೇಳುತ್ತಲ್ಲಿ, ಸಬ್ಸ್ಕ್ರೈಬ್ ಆಗಿ ಅಂತ, ಅವಾಗ ಸಬ್ಸ್ಕ್ರೈಬ್ ಆಗ್ತಾರೆ, ನಿಮ್ಮ ಸಬ್ಸ್ಕ್ರೈಬರ್ಸ್ ಇನ್ಕ್ರೀಸ್ ಆಗುತ್ತೆ. ಈ ಅಪ್ಡೇಟ್ ನಂಗಂತೂ ತುಂಬಾನೇ ಇಷ್ಟ ಆಯಿತು. ಫ್ಯೂಚರಲ್ಲಿ ಇದು ಇದು ತುಂಬಾ ಒಳ್ಳೇದಾಗುತ್ತೆ ಎಲ್ಲ ಯೂಟ್ಯೂಬರ್ಸ್ಗಳಿಗೆ. ಆಮೇಲೆ ಇನ್ನ ಎ ಬಗ್ಗೆ ಎಲ್ಲ ಹೇಳ್ತಿದ್ದಾರೆ, ಎ ಇದೇನೋ ತರ್ತಾ ಇದಾರೆ ಎಲ್ಲ ಅನಿಮೇಷನ್ ಏಲಿಯನ್ ಥರ ಎಲ್ಲ ಮಾಡ್ಕೊಬೋದು, ಕಾರ್ಟೂನ್ ವಿಡಿಯೋ ಥರ ಎಲ್ಲ ಮಾಡ್ಕೊಬೋದು ಅಂತ.
ಹೌದು.
ಅದು ಕೂಡ ಶಾರ್ಟ್ಸ್ ಮಾಡೋರಿಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಯಾಕಂದ್ರೆ other chat G P T ಅಲ್ಲಿಂದ ಕ್ರಿಯೇಟ್ ಮಾಡ್ಕೊಂಬರೋ ಅವಶ್ಯಕತೆ ಇರಲ್ಲ. ಯಾಕಂದ್ರೆ ಯೂಟ್ಯೂಬಲ್ಲೇ ಎಲ್ಲ ಕ್ರಿಯೇಟಿವ್ ಕ್ರಿಯೇಟಿವ್ ಎಫೆಕ್ಟ್ ಬಿಡ್ತಾ ಇರೋದ್ರಿಂದ ಯೂಟ್ಯೂಬ್ ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ ಅಂತ ಅನ್ಕೊಂಡೆ. ಯಾಕಂದ್ರೆ ಈಗಾಗಲೇ ಏನೋ ಬಳಸ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ ಯೂಟ್ಯೂಬೇನೆ. ಯಾಕಂದ್ರೆ ಅದರ್ ಪ್ಲಾಟ್ಫಾರ್ಮ್ ಇಂದ ತರ ಬದಲು ನೀವು ಇಲ್ಲಿಯೇ ಪ್ಲಾಟ್ಫಾರ್ಮ್ ಅಲ್ಲೇ ಯೂಸ್ ಮಾಡ್ಕೊಳ್ಳಿ ಅನ್ನೋದು ತುಂಬಾ ಒಳ್ಳೇದು. ಯಾಕಂದ್ರೆ ಕಾಪಿ ರೈಟ್ ಬರಲ್ಲ ನಮಗೆ ಅಲ್ವಾ ಅವರ, ಆಮೇಲೆ ರಿಯೂಸ್ ಕಂಟೆಂಟು ಈ ಪ್ರಾಬ್ಲಮ್ಸ್ಗಳಿರಲ್ಲ.
ಹೌದು.
ತುಂಬಾ ಒಳ್ಳೆ ಅಪ್ಡೇಟ್ ಅದು ಕೂಡ, ಎಫೆಕ್ಟ್ ಶಾರ್ಟ್ಸ್ದು ತುಂಬಾ ಚೆನ್ನಾಗಿದೆ. ಈ ನೋಡಿದ್ರಲ್ಲ, ಈ ನಾಲ್ಕು ಅಪ್ಡೇಟ್ ನಂಗಂತೂ ಎರಡು ಅಪ್ಡೇಟ್ ತುಂಬಾ ಇಷ್ಟ ಆಯ್ತು. ಇನ್ನೆರಡು ಅಪ್ಡೇಟ್ ಅಂತ ಹೇಳ್ಕೊಳಂಗಿಲ್ಲ, ಇಷ್ಟು ಓಕೆ. ಹಾಗಾದ್ರೆ ತಂದಿದ್ದಾರೆ, ಯೂಸ್ ಮಾಡ್ಕೊಂಡು ಯೂಸ್ ಮಾಡ್ಕೊಳ್ಳಿ. ತುಂಬಾ ಇಷ್ಟ ಆಯ್ತು. ಓಕೆ, ಬರ್ತೀವಿ ವಿಡಿಯೋ ನಿಮ್ಗೆ ಎಂಡ್ ಮಾಡೋಣ.
ಓಕೆ ಪಾಪ, I hope ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಸಿಕ್ತಂತ ಅನ್ಕೊಂಡಿದ್ದೀನಿ. ಈ ರೀತಿ videos ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಹೇಗಿದ್ರೆ ಸಿಂಪಲ್, ಜಸ್ಟ್ ನೀವು ಒಂದು ಸಬ್ಸ್ಕ್ರೈಬ್ ಮಾಡ್ರೆ, ಒಂದು ಲೈಕ್ ಮಾಡ್ರೆ, ಒಂದು ಶೇರ್ ಮಾಡಿ, ಕಮೆಂಟ್ ಮಾಡ್ರೆ, ಇಷ್ಟೇ ಫ್ರೆಂಡ್ಸ್. ಇಷ್ಟು ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದಯವಿಟ್ಟು ಕನ್ನಡ ಬೆಲ್ಸ್ ಮತ್ತು ಕನ್ನಡ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.